ಮಕ್ಕಳು ಓದಿ ಒಳ್ಳೆ ವಿದ್ಯಾವಂತರಾಗಬೇಕು ಎನ್ನುವುದು ಕಾಂಗ್ರೆಸ್ ಮುಖಂಡ, ಸಮಾಜ ಸೇವಕರಾದ ಸಫಾರಿ ರೇವಣ್ಣನವರ ಆಸೆ. ಬೆಂಗಳೂರು ದಕ್ಷಿಣ ತಾವರೆಕೆರೆ ಹೋಬಳಿಯ ನಮ್ಮೂರ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಚನ್ನನಹಳ್ಳಿ. ಈ ಶಾಲೆಯಲ್ಲಿ ಬಹಳ ದಿನಗಳಿಂದ ಒಂದು ಪ್ರಿಂಟರ್ ಅಗತ್ಯವಿತ್ತು. ಶಾಲೆಯ ಮುಖ್ಯ ಶಿಕ್ಷಕಿಯರಾದ ನಾಗವೇಣಿಯವರು ಸಮಾಜ ಸೇವಕರಾದ ಸಫಾರಿ ರೇವಣ್ಣನವರಿಗೆ ಪ್ರಿಂಟರ್ ಅವಶ್ಯಕತೆ ಇದೆ ಎಂದು ತಿಳಿಸಿಕೊಟ್ಟರು. ವಿಷಯ ತಿಳಿದ ತಕ್ಷಣ ಕೂಡಲೇ ಪ್ರಿಂಟರ್ ತಂದು ಮುಖ್ಯ ಶಿಕ್ಷಕಿಯರು ಮತ್ತು ಊರಿನ ಗಣ್ಯರು ಮತ್ತು ಮಕ್ಕಳ ಮುಂದೆ ಪ್ರಿಂಟರನ್ನು ಹಸ್ತಾಂತರಿಸಿದ್ದರು. ಚನ್ನನಹಳ್ಳಿ ಶಾಲೆಗೆ ಇನ್ನು ಬ್ಯಾಂಡ್ ಸೆಟ್ ಹಾಗೂ ಮೈಕ್ ಬೇಕೆಂದು ಕೇಳಿದ್ದಾರೆ. ಅದನ್ನು ಮುಂದಿನ ದಿನಗಳಲ್ಲಿ ನೀಡುತ್ತೇವೆ ಎಂದು ತಿಳಿಸಿದ್ದರು. ಇದೇ ಸಂದರ್ಭದಲ್ಲಿ ಸಮಾಜ ಸೇವಕರಾದ ಸಫಾರಿ ರೇವಣ್ಣ, ಕೆಂಪಾಳಯ್ಯ, ಕಾಂಗ್ರೆಸ್ ಮುಖಂಡರಾದ ವೀರೇಗೌಡರು, ಮುರಳಿ ಬೈರೇಗೌಡರು, ರಂಗಸ್ವಾಮಯ್ಯ ಮತ್ತು ಶಿಕ್ಷಕಿಯರಾದ ನಾಗವೇಣಿ, ಧನಲಕ್ಷ್ಮಿ ಮತ್ತು ಶಾಲೆಯ ಮಕ್ಕಳು ಉಪಸ್ಥಿತರಿದ್ದರು.
ಸರ್, ಹೇಳಿ, ಇವತ್ತಿನ ಕಾರ್ಯಕ್ರಮ ಏನು?
ಇವತ್ತಿನ ಕಾರ್ಯಕ್ರಮ, ನಮ್ಮ ಮೇಡಮ್ ಅವರು, ಹೆಡ್ ಮೇಡಮ್ ಅವರು ನನಗೆ ಫೋನ್ ಹಾಕಿದಾಗ ಇಂಥದ್ದು ಬೇಕು ಅಂತ ಹೇಳಿದ್ರು.
ಒಂದು ಎರಡು ಮೂರು ರೀಮು ಏನು ಪೇಪರ್ ಬೇಕು, ಆ ಪೇಪರ್ನ ನಾನು ಕೂಡ ಕೊಡಿಸ್ಕೊಡೋದ್ರಲ್ಲಿದ್ದೀನಿ. ಹಿಂದೆ ನಾನು ಎರಡು ಮೂರು ಸಾರಿ ಫರ್ನಿಚರ್.
ಇನ್ನೇನೆರಡು ಮಾತಾಡೋದು.